ಮುನ್ನೂರ ಅರವತ್ತೈದು ದಿನವೂ ಬರುತ್ತದೆ ಈ ಬಿಸಿನೀರು. ಇದರ ವಿಶೇಷತೆ ಅಂದರೆ ಇದರಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ ವಾಸಿಯಾಗ್ತದೆ. ಹೈಯೆಸ್ಟ್ ಟೆಂಪ್ರೇಚರ್ ಅಂದರೆ ನಲವತ್ತು ಡಿಗ್ರಿ. ವಿಜ್ಞಾನಿಗಳು ಸಾಧಾರಣ ಆರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಬರ್ತಾ ಇದ್ದಾರೆ. ನೀರನ್ನು ತೆಗೆದುಕೊಂಡು ಹೋಗಿ ಚರ್ಮ ರೋಗ ವಾಸಿಯಾಗಿದೆ ಅಂತ ಎಷ್ಟೋ ಜನ ಹೇಳಿದ್ದಾರೆ.
ಬೇಸಿಗೆ ಕಾಲ, ಮಳೆಗಾಲ ಅಥವಾ ಚಳಿಗಾಲನೇ ಇರಲಿ, ನೀವು ಈ ಊರಿಗೆ ಬಂದರೆ ಇಲ್ಲಿರುವಂತಹ ಕೆರೆಯಲ್ಲಿರುವಂತಹ ನೀರನ್ನು ಮುಟ್ಟಿದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಬಿಸಿ ನೀರಾಗಿ ಇರುತ್ತೆ. ಅಂದಹಾಗೆ ಇದು ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಚಿಲುಮೆಯ ಊರಿನ ಕತೆ. ಇವತ್ತು ನಾನು ನಿಮ್ಮನ್ನ ಆ ಊರಿಗೆ ಕರೆದುಕೊಂಡು ಹೋಗ್ತೀನಿ. ಆ ಬಿಸಿ ನೀರಿನ ಚಿಲುಮೆ ಎಲ್ಲಿದೆ, ಯಾವ ಪ್ರದೇಶದಲ್ಲಿದೆ ಎಂಬುದನ್ನ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಈ ಬಿಸಿನೀರಿನ ಚಿಲುಮೆಯ ಬಗ್ಗೆ ಹೇಳುವುದಾದರೆ ಮುನ್ನೂರ ಅರವತ್ತೈದು ದಿನವೂ ಬರುತ್ತದೆ ಈ ಬಿಸಿನೀರು. ಈಗ ಬಿಸಿ ಅಂದರೆ ಇವತ್ತು ಮೂವತ್ತ ನಾಲ್ಕು ಪಾಯಿಂಟ್ ಮೂವತ್ತೈದು ಪಾಯಿಂಟ್ ಐದು ಡಿಗ್ರಿ ಈಗ ಇದೆ ಇವತ್ತು. ಇದರ ವಿಶೇಷತೆ ಅಂದರೆ ಇದರಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ ವಾ ವಾಸಿಯಾಗ್ತದೆ. ಮತ್ತು ಹಿಂದೆ ನನ್ನ ತಂದೆ ಇರುವಾಗ ಇದರಲ್ಲಿ ಕೃಷಿ ಮಾಡ್ತಾಯಿದ್ರು. ಕೃಷಿ ಅಂದರೆ ಬೆಳೆ ಒಂದು ಒಂದೇ ಗದ್ದೆಯಲ್ಲಿ ಒಂದು ಎಕರೆ ಜಾಗ ಇದೆ, ಒಂದು ಎಕರೆ ಗದ್ದೆ ಇದೆ. ಅದರಲ್ಲಿ ಒಂದು ವರ್ಷದಲ್ಲಿ ಮೂರು ಬೆಳೆ ಮಾಡ್ತಾಯಿದ್ರು. ಅದರಲ್ಲಿ ಗೀ ರೈಸ್ ಅಕ್ಕಿ ಮಾಡ್ತಾಯಿದ್ದೆವು, ಅದು ಒಂದು ಚಮ್ ಚೆನ್ನಾಗಿ ಬರ್ತಾಯಿತ್ತು. ಮತ್ತು ಬಾಕಿ ಅದಕ್ಕೆ ಯಾವ ಥರದ ಈಟು ಅಥವಾ ಗೊಬ್ಬರ ಯಾವುದು ಬಳಸ್ತಾ ಇರಲಿಲ್ಲ. ಈಗ ನಾನು ಬೇರೆ ಒಂದು ಒಂದು ಎಕರೆ ಜಾಗದಷ್ಟು ಜಾಗದಲ್ಲಿ ಕೃಷಿ ಮಾಡಲಿಕ್ಕೆ, ಅಂದರೆ ತರಕಾರಿ ಮಾಡಲಿಕ್ಕೆ ಒಬ್ಬರಿಗೆ ಕೊಟ್ಟಿದ್ದೇನೆ. ಅವರು ಅದಕ್ಕೆ ಯಾವುದೇ ಒಂದು ಗೊಬ್ಬರ ಏನು ಹಾಕಲ್ಲ. ಅಂದರೆ ಇದೇ ನೀರಿನಲ್ಲಿ ಇಲ್ಲಿಂದಲೇ ಪೈಪ್ ಹಿಡಿದು ಒಂದೆರಡು ಮೂರು ಸ್ಪ್ರಿಂಕ್ಲರ್ ತಿರುಗ್ತದೆ. ಅಂದರೆ ಇದು ಎತ್ತರ ಜಾಗ ಇರುವ ಕಾರಣ. ಇವಾಗ ಒಂದು ಮೂರು ಮೂರು ವರ್ಷಗಳ ಇಲ್ಲಿಂದ ಇಲ್ಲಿಗೆ ಹತ್ತು ವರ್ಷಗಳಿಂದ ವಿಜ್ಞಾನಿಗಳು ಬರ್ತಾರೆ. ಇವಾಗ ಒಂದು ನಾಲ್ಕು ವರ್ಷದಿಂದ, ಹೆಚ್ಚು ಕಡಿಮೆ ನಾಲ್ಕು ವರ್ಷದಿಂದ ಟ್ರಿವಾಂಡ್ರಮ್ದ ಮಾಯಾ ಮೇಡಮ್, ವಿವೇಕ್ ಹಾಗೂ ತ್ರೀಲೇಶ್ ಅವರು ಬರ್ತಾ ಇದ್ದಾರೆ, ಒಂದು ಆರು ತಿಂಗಳಿಗೆ ಒಮ್ಮೆ ಬರ್ತಾ ಇದ್ದಾರೆ. ಇದರ ಒಂದು ಟೆಂಪ್ರೇಚರ್ ಡೈಲಿ ನಾನು ಅವರಿಗೆ ಕಳಿಸಲಿಕ್ಕೆ ಇದೆ, ಬೆಳಿಗ್ಗೆ ಹಾಗೂ ಸಂಜೆ ಆರು ಗಂಟೆಗೆ. ಸಣ್ಣ ಅಮೌಂಟ್ ನನಗೆ ಅವರು ನನ್ನ ಅಕೌಂಟಿಗೆ ಹಾಕಿ ಹಾಕಿದ್ದಾರೆ. ಅವರು ಹೇಳಿದ್ದಾರೆ ನನ್ನಲ್ಲಿ, ನೀವೊಂದು ಸೆಂಟ್ರಲ್ ಗೌರ್ಮೆಂಟ್ನ ಉದ್ಯೋಗಿ ಅಂತ ಯಾರಲ್ಲಿ ಬೇಕಾದರೆ ಹೇಳ್ಬೋದು ಅಂತ ಹೇಳಿದ್ದಾರೆ. ವಿಶೇಷತೆ ಅಂದರೆ ಅದೇ ಚರ್ಮ ರೋಗ ವಾಸಿಯಾಗುವುದು. ಒಂದು ನೀರಿನಲ್ಲಿ ಸ್ನಾನ ಮಾಡಿದರೆ ಎಷ್ಟೋ ಜನ ನೀರನ್ನು ತೆಗೆದುಕೊಂಡು ಹೋಗಿ ಚರ್ಮ ರೋಗ ವಾಸಿಯಾಗಿದೆ ಅಂತ ಎಷ್ಟೋ ಜನ ಹೇಳ್ತಾರೆ, ಹೇಳಿದ್ದಾರೆ.
ಎಷ್ಟು ವರ್ಷ ಬಿಸಿ ನೀರು
ಇದು ಬಿಸಿನೀರು ಬರಲಿಕ್ಕೆ ನನ್ನ ನಮ್ಮ ತಾತನ ಕಾಲದಿಂದ ಬರ್ತಾ ಇದೆ, ಅಂದರೆ ನಮ್ಮ ಸ್ವಂತ ಜಾಗ ಇದು.
ಎಷ್ಟು ಸಲ ಬ
ವಿಜ್ಞಾನಿಗಳು ಸಾಧಾರಣ ಆರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಬರ್ತಾ ಇದ್ದಾರೆ. ಮೊದಲು ಚೆನ್ನೈಯಿಂದ ಬರ್ತಾಯಿದ್ರು, ಈಗ ಟ್ರಿವಾಂಡ್ರಂದ ಬರುವುದು. ಪ್ರವಾಸಿ ಸ್ಥಾನ ಇಲ್ಲಿ ಮಾಡುವುದಾದರೆ ನಮ್ಮದೇನು ಅಭ್ಯಂತರ ಇಲ್ಲ, ಹಾಗಾದರೆ ಜಾಗ ಮಾತ್ರ ಬಿಟ್ಟುಕೊಡಲ್ಲ. ಇಲ್ಲಿ ಏನಾದರೂ ಇದು ಅಭಿವೃದ್ಧಿ ಮಾಡುವುದಾದರೆ ನಮ್ಮದು ಯಾವುದೇ ತಕರಾರಿಲ್ಲ. ಮೊನ್ನೆ ಒಬ್ಬರು Bangalore ಇನಿಂದ ಬಂದಿದ್ದರು, ತುಂಬ ಜನ ಬರ್ತಾ ಇದ್ದಾರೆ. ಇದು ಅಂದರೆ ವಾಟ್ಸಪ್, ಇದು ಇದರಲ್ಲಿ ಯಾವುದು ಯೂಟ್ಯೂಬಲ್ಲಿ ಮತ್ತು ಹಲವು ಚಾನಲ್ಗಳು, news ಚಾನಲ್ಗಳು ಇಲ್ಲಿ ಬರ್ತಾ ಇರ್ತದೆ.
ಲೊಕೇಶನ್ ಒಂದು ಹೇಳಿ ಕರೆಕ್ಟಾಗಿ,
ಲೊಕೇಶನ್ ಅಂದರೆ ಹಾಂ ಉಪ್ಪಿನಂಗಡಿಯಿಂದ ಕುಪ್ಪೆಟ್ಟಿ, ಕುಪ್ಪೆಟ್ಟಿಯಿಂದ ಬಂದಾರು ಹನ್ನೊಂದು ಕಿಲೋಮೀಟ್ರು, ಬೆಳ್ತಂಗಡಿಯಿಂದ ಬರುವುದಾದರೆ ಬೆಳಾಲು ಆಗಿ ಇಪ್ಪತ್ತ ಮೂರು ಕಿಲೋಮೀಟ್ರು.
ಯಾವ ದಾರಿಯಲ್ಲಿ ಬರ್ಬೋದು? ಹೈಯೆಸ್ಟ್ ಟೆಂಪ್ರೇಚರ್ ಎಷ್ಟಿತ್ತು?
ಹೈಯೆಸ್ಟ್ ಟೆಂಪ್ರೇಚರ್ ಅಂದರೆ ಮೊನ್ನೆ ನಲ್ವತ್ತು, ಮೊನ್ನೆ ಒಂದು ಚಾನಲ್ನವರು ಬಂದಿದ್ದರು, ಆವಾಗ ನಲ್ವತ್ತು ಡಿಗ್ರಿ ಇತ್ತು, ನಲ್ವತ್ತು ಡಿಗ್ರಿ ಹೆಚ್ಚು ಕಮ್ಮಿ ನಲ್ವತ್ತು ಡಿಗ್ರಿ ಇತ್ತು.
ಹಾಂ, ಸಾಮಾನ್ಯ ನೀರಿದ್ದು ಇದಕ್ಕಿಂತ ಜಾ
ಸಾಮಾನ್ಯ ನೀರು ಈಗ ಟ್ಯಾಪ್ನ ನಮ್ಮ ನಾವು ಉಪಯೋಗಿಸುವ ನೀರು ಇಪ್ಪತ್ತೈದು ಡಿಗ್ರಿ ಇದೆ.
ಹ್ಞೂ
ಆ ಲೆಕ್ಕದಲ್ಲಿ ನೋಡುವಾಗ ಇದು ತುಂಬ ಜಾಸ್ತಿ ಅಂತ ಅನಿಸ್ತದೆ.
ಹ್ಞೂ ಇದನ್ನು ಹೆಂಗೆ ನೀವು ಮೇಂಟೈನ್ ಮಾಡ್ತೀರಾ? ಅಂದರೆ ಸ್ವಚ್ಛತೆ ವಿಚಾರದಲ್ಲಿ
ಮೆಂಟ್ ಸ್ವಚ್ಛತೆ ವಿಚಾರದಲ್ಲಿ ಹೇಳುವುದಾದರೆ ಮೊನ್ನೆ ನೋಡಿ ಈಗ ಪಾಚಿ, ಆ ಪಾಚಿ ಎರಡು ದಿನಕ್ಕೆ ಮೊದಲು ನಾನು ಫುಲ್ ಕ್ಲಿಯರಾಗಿ ನಿಮಗೆ ನೋಡ್ಬೋದು, ನೀವು ಪಾಚಿ ತೆಗೆದಲ್ಲಿ ಹಾಕಿದೆ. ಈಗ ಎರಡು ದಿನ ಹಿಂದೆ ಕ್ಲಿಯರಾಗಿ ಮಾ ತೆಗೆದದ್ದು ಫುಲ್ಲು ಆಗಿ ಇಲ್ಲೊಂದು ಪೈಪ್ ಇದೆ, ಅಲ್ಲಿಂದ ಮುಖಾಂತರ ಬಿಡ್ತೇವೆ. ಈಗ ಎರಡು ದಿನದಿಂದ ಇದು ಬಂದದ್ದು, ಈ ಪಾಚಿ, ಈ ಪಾಚಿ ಎರಡು ದಿನದಲ್ಲಿ ಬಂದದ್ದು.
ಹ್ಞೂ ಸ್ವಚ್ಛತೆ ಎಲ್ಲ ನೀವೇ ಮಾಡೋದು?
ಹೌದು, ನಾವೇ ಮಾಡ್ತೇವೆ. ಎರಡು ದಿನಗೊಮ್ಮೆ ಅದನ್ನು ನೀರು ಫುಲ್ಲಾಗಿ ಬಿಟ್ಟು ಕ್ಲಿಯರ್ ಮಾಡ್ತೇವೆ.
ಡೈಲಿ ದಿನದ ಇಪ್ಪತ್ನಾಲ್ಕು ಗಂಟೆನೂ ನೀರು ಬರ್ತದೆ?
ಹಾಂ, ನೀರು ಬರ್ತಾ ಇರ್ತದೆ.
ಹಾಂ,
ಈಗ ಒಂದು ಇನ್ನೊಂದು ಮುಖ್ಯ ವಿಷಯ ಹೇಳಬೇಕೆ ಅಂದರೆ, ಈಗ ಒಂದು ಎರಡು ವರ್ಷಗಳಿಂದ ಈ ನೀರು ಬರ್ತಾ ಇದೆ. ಮೂರು ತಿಂಗಳು ನೀರು ಇರಲ್ಲ. ಆಗ ಇದು ಫಸ್ಟ್ ಟೈಮು ನಮ್ಮ ನಾನು ನೋಡಿದ ಹಾಗೆ ಎರಡು ವರ್ಷದಲ್ಲಿ ಮಾತ್ರ ನೀರು ಬತ್ತಿದ್ದು.
ಯಾಕೆ ಅಂತ ಏನಾದರೂ ಕಾರಣ?
ಯಾಕೆ ಅಂತ ಹೇಳಿದರೆ, ಅದು ಹತ್ತಿರೆಲ್ಲ ಬೋರೆಲ್ಲ ಇದೆ, ಬೋರ್ವೆಲ್, ಅದರ ಕಾರಣ ಆಗಿರ್ಬೋದು ಅಂತ ನನ್ನೊಂದು ಅನಿಸಿಕೆ.
ಹಾಂ, ಈಗ ಚರ್ಮ ರೋಗ ಬಿಟ್ಟರೆ ಬೇರೆ ಕೃಷಿಗೆ ಏನಾದ್ರು ಬಳಸ್ತಾರಾ?
ಹಾಂ, ಕೃಷಿಗೆ ನಾವು ಮೊದಲು ಮರ್ಸಿ ಈಗ ನಾನೊಬ್ಬರಿಗೆ ಅಲ್ಲಿ ಇಲ್ಲಿ ಅದು ಹೇಳಿದೆಲ್ಲ,
ಯಾವೆಲ್ಲ ಕೃಷಿ ಅಂತ?
ಕೃಷಿ ಅಂದರೆ ಇದು ತೊಂಡೆಕಾಯಿ ಮಾತ್ರ, ಮತ್ತು ಇದು ಭತ್ತ, ಭತ್ತ ಈಗ ಮಾಡಲ್ಲ.
ಭತ್ತ. ಹಾಂ
ಅಲ್ಲಿ ಕೃಷಿ ಅಂದರೆ ಇದು ಬದನೆ ಅದೆಲ್ಲ ಮಾಡ್ತಾರೆ.
ಹಾಂ
ಈಗ ಒಬ್ಬರು ಮಾಡ್ತಾ ಇದ್ದಾರೆ, ಕಳೆದ ವರ್ಷ ಮಾಡಿದರು.
ತೊಂದರೆ ಇಲ್ಲ, ಒಳ್ಳೆಯ ಬೆಲೆ ಬಂದಿದೆ ಅವರಿಗೆ. ಹಿಂದೆ ಒಮ್ಮೆ ಇದು ಬತ್ತಿದಾಗ ಅವರು ಸೆಂಟ್ರಲ್ ಗೌರ್ಮೆಂಟಿಂದ ಅವರು ಬ ನಾನು ಹೇಳಿದೆಲ್ಲ ಮಾಯಾ ಮೇಡಮ್ ಅಂತ ಬರ್ತಾರೆ ಅಂತ, ಮಾಯಾ ಮೇಡಮ್ ಮತ್ತು ವಿವೇಕ್ ತ್ರಿಲೇಶ್ ಅವ್ರು ಬರ್ತಾರೆ. ಅವರು ನನಗೆ ಇಪ್ಪತ್ತು ಬೋರ್ ತೋರಿಸ್ಬೇಕಂತ ಹೇಳಿದರು ಅವರು ಬತ್ತಿದಾಗ. ಹಾಗೆ ನಾನು ಇಪ್ಪತ್ತು ಬೋರ್ಗಳನ್ನು ಅವರಿಗೆ ಹೋಗಿ ತೋರಿಸಿದ್ದೇನೆ. ಅದರಲ್ಲಿ ಈ ಇಪ್ಪತ್ತು ಬೋರಲ್ಲಿ ಒಂದು ಬೋರಲ್ಲಿ, ಇಲ್ಲಿ ಹತ್ತಿರ ಇರುವ ಒಂದು ಬೋರಲ್ಲಿ ಬಿಸಿ ಇಲ್ಲ, ಸ್ವಲ್ಪ ವಾಸನೆ, ಅದರ ವಾಸನೆ ಸ್ವಲ್ಪ ಬಂದಿತ್ತು. ನಮಗೆ ಬಾವಿ ಅಂದರೆ ನಮಗೆ ಲೈನ್ ನೀರು. ಈಗ ಹತ್ತಿರದ ವಸಂತ ಗೌಡ ಒಬ್ಬರು ನಮಗೆ ತುಂಬ ಹೆಲ್ಪ್ ಆಗಿದೆ ಈಗ. ಅಂದರೆ ನಮಗೆ ಇಲ್ಲಿ ಲೈನ್ನ ನೀರಿಲ್ಲದೆ, ಅಂದರೆ ಅವರಿಗೆ ತೆಗಿಲಿಕ್ಕೆ ಗೊತ್ತಿಲ್ಲ, ನಾವು ಹಾಗೆ ಇದು ಹೇಳಬಾರ್ದಲ್ಲ, ಅವರು ಇದು ಪಂಪ್ ಹಾಳಾಗಿ ಅದು ತೆಗಿಲಿಕ್ಕಾಗೋದಿಲ್ಲ. ಆದ್ದರಿಂದ ನಮಗೆ ಇಲ್ಲಿ ವಸಂತ ಗೌಡ ಅವರು ನಮಗೆ ನೀರು ಕೊಟ್ಟು ತುಂಬ ಸಹಕರಿಸಿದ್ದಾರೆ. ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ.
ಅಲ್ಲ, ಅವರ ಅವರ ಇದರಲ್ಲಿ ಬಿಸಿ ನೀರೇನಾದರೂ
ಈ ನಿಮ್ಮ ಇಲ್ಲ ಇಲ್ಲ ಅವರ ನೀರಲ್ಲಿ ಇದರಲ್ಲಿ ಬಾವಿ ಅಥವಾ ಕೆರೆಯಲ್ಲಿ ಬಿಸಿನೀರಿಲ್ಲ.
ಕಾರಣ ಏನಂತ ಏನಾದರೂ ಗೊತ್ತಾಯ್ತಾ ಇದು?
ಕಾರಣ ಈವರೆಗೂ ನನಗೆ ನಮಗೆ ಅವರು ಹೇಳಲಿಲ್ಲ. ಯಾರು ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಾರಂತೆ ಬರ್ತಾರಂತ ಹೇಳಿದಾರಲ್ಲ, ಅವ್ರು ಏನು ಈವರೆಗೆ ಹೇಳಲಿಲ್ಲ ಕಾರಣ. ಅದು ಒಳಗೆ ಬಿಸಿ ಜಾಸ್ತಿ ಇರ್ತದಂತೆ. ಮೊನ್ನೆ ಅವರು ಒಬ್ಬ ಚಾನಲ್ ಬಂದಾಗ ಅವರಲ್ಲಿ ಹೇಳಿದರು, ಅವರಲ್ಲಿ ಫೋನ್ ಮಾಡಿದಾಗ ಕೇಳಿದಾಗ ಅವರು ಹೇಳಿದರು ಒಳಗಿಂದ ಜಾಸ್ತಿ ಬರ್ತದೆ, ಹೊರಗೆ ಬರುವಾಗ ಅದು ಸ್ವಲ್ಪ ನೀರು ಬಿಸಿ ಕಡಿಮೆ ಆಗ್ತಾ ಬರ್ತದೆ ಅಂತ.
ಈ ನೀರಲ್ಲಿ ಮೀನು ಏನು ಬದುಕಲ್ವಾ?
ಹಾಂ ಹೌದು, ನೀರು ನಾವು ಹಲವು ಮೀನುಗಳನ್ನು ಹಾಕಿ ನೋಡಿದ್ದೇವೆ, ನೀರು ಬದುಕಲ್ಲ. ಆ ನೀರು ಅದಕ್ಕೆ ಅಡ್ಜಸ್ಟ್ ಆಗಲ್ಲ. ಈ ನೀರು ಸ್ವಲ್ಪ ದಪ್ಪ, ಬಾಕಿ ನಮ್ಮ ನಾವು ಉಪಯೋಗಿಸೋ ನೀರಿಗಿಂತ ಈ ನೀರು ಸ್ವಲ್ಪ ದಪ್ಪ ನೀರು. ಮತ್ತು ಸ್ನಾನ ಮಾಡಿದರೆ ತಲೆ ದಪ್ಪಗಿರ್ತದೆ ತಲೆ, ಮತ್ತು ಸೋಪ್ ಕ್ಲಿಯರಾಗಿ ಹೋಗಲ್ಲ.
ಹೌದಲ್ಲ.
ಮಳೆ ಬಂದರೆ ಸ್ವಲ್ಪ ನೀರು ಜಾಸ್ತಿ ಬರ್ತದೆ, ಸ್ವಲ್ಪ ಅದರ ಕೆಲವೊಮ್ಮೆ ಜಾಸ್ತಿ ಇರ್ತದೆ, ಕೆಲವೊಮ್ಮೆ ಒಂದೇ ಥರ ಇರ್ತದೆ. ಇದರಲ್ಲಿ ನಮ್ಮ ಮನೆಯವರು ಬಟ್ಟೆ ತೊಳಿತಾರೆ, ತೊಳೆಯುವಾಗ ಕಾಲಿನಲ್ಲಿ ಚೈನ್ ಇರುವುದು, ಇದು ಬೆಳ್ಳಿ ಆಭರಣ ಫುಲ್ಲು ಫುಲ್ಲಾಗಿ ಕಪ್ಪಾಗ್ತದೆ, ಫುಲ್ ಕಪ್ಪಾಗ್ತದೆ. ಅದು ಆ ಗಂಧಕ ಇರುವ ಕಾರಣ ಅಂತ ಹೇಳಿದ್ದಾರೆ ಅವರು, ಯಾರು ಸೈಂಟಿಸ್ಟ್ಗಳು ಬರ್ತಾರಲ್ಲ ಅವರು ಹೇಳಿದ್ದಾರೆ.
Dakshina kannada ಜಿಲ್ಲೆಯಲ್ಲಿರುವಂತಹ ಈ ಬಿಸಿ ನೀರಿನ ಚಿಲುಮೆ ಹಲವಾರು ಔಷಧೀಯ ಅಂಶಗಳನ್ನ ಹೊಂದಿರುವಂಥದ್ದು. ಜೊತೆಗೆ ಇಲ್ಲಿಗೆ ಅನೇಕ ಸಲ ವಿಜ್ಞಾನಿಗಳು ಕೂಡ ಭೇಟಿ ನೀಡಿದ್ದಾರೆ. ಈ ಬಿಸಿ ನೀರಿನ ಚಿಲುಮೆಯ ಬಗ್ಗೆ ಹಲವಾರು ಸಂಶೋಧನೆ ಅಥವಾ ಅಧ್ಯಯನ ಕೂಡ ನಡೆದಿರುವಂಥದ್ದು. ಜೊತೆಗೆ ಬಹಳಷ್ಟು ಪ್ರಚಲಿತದಲ್ಲಿ ಇರುವಂಥದ್ದು. ಯಾಕಂದ್ರೆ ಈ ಬಿಸಿ ನೀರಿನ ಚಿಲುಮೆಯಲ್ಲಿ ಇರುವಂತಹ ಈ ನೀರು ಹಲವಾರು ಔಷಧೀಯ ಅಂಶಗಳ ಜೊತೆ ಚರ್ಮ ರೋಗಕ್ಕೂ ಕೂಡ ಉಪಯೋಗಕಾರಿ ಎಂಬ ಅಂಶ ಕೂಡ ಬಯಲಾಗಿದೆ. ಜೊತೆಗೆ ಕೃಷಿಗೂ ಕೂಡ ಈ ನೀರನ್ನ ಬಳಸ್ತಾರೆ. ಆದ್ರೆ ಕುಡಿಯೋಕೆ ಅಥವಾ ಇನ್ನಿತರ ಚಟುವಟಿಕೆಗೆ ಇದನ್ನ ಬಳಸೋಕೆ ಆಗಲ್ಲ. ಆದ್ರೆ ಈ ಬಿಸಿ ನೀರಿನ ಚಿಲುಮೆ ಏನಿದೆ ಇದರಲ್ಲಿ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಆ, ನೀರು ಬಿಸಿಯಾಗಿರುತ್ತೆ. ಅಂದ್ರೆ ಸಾಮಾನ್ಯ ನೀರಿಗಿಂತ ಹೆಚ್ಚಿನ ತಾಪಮಾನ ಈ ನೀರಿನಲ್ಲಿ ಇರುವಂತದ್ದು. ಹೀಗಾಗಿ ಈ ಬಿಸಿ ನೀರಿನ ಚಿಲುಮೆ ಎಲ್ಲರ ಕುತೂಹಲದ ಕೇಂದ್ರವಾಗಿದೆ. ಇದನ್ನ ಪ್ರವಾಸೋದ್ಯಮ ಕ್ಷೇತ್ರವಾಗಿ ಪರಿವರ್ತನೆ ಮಾಡುವಂತಹ ಅವಕಾಶ ಇರುವಂತದ್ದು. ಈ ಕುರಿತು ಕೂಡ ಆ, ಸ್ಥಳೀಯ ಸಂಬಂಧಪಟ್ಟಂತಹ ಪಂಚಾಯತ್ ಅಧಿಕಾರಿಗಳು ಕೂಡ ಮನೆ ಮಾಲೀಕರ ಜೊತೆ ಮಾತನಾಡಿದ್ದಾರೆ. ಜೊತೆಗೆ ಅವರ ಜೊತೆ ಮಾತುಕತೆ ಕೂಡ ನಡೆಸಿದ್ದಾರೆ. ಹೀಗಾಗಿ ಇದರ ತೀರ್ಮಾನ ಇನ್ನೂ ಕೂಡ ಅಂತಿಮವಾಗಿಲ್ಲ. ಏನೇ ಆಗಲಿ, Dakshina kannada ಜಿಲ್ಲೆಯಲ್ಲಿರುವಂತಹ ಈ ಬಿಸಿ ನೀರಿನ ಚಿಲುಮೆ ಹಲವಾರು ವೈಶಿಷ್ಟ್ಯತೆಗಳನ್ನ ಹೊಂದಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಲಿ, Sanmarga news.